ಪ್ರಸಾದ್ ನಿಧನರಾಗಿರುವಂಥ ಸುದ್ದಿ ಕೇಳುವಾಗ ನಮಗೆಲ್ಲರಿಗೂ ಭಾಳ ದುಃಖವನ್ನು ಉಂಟು ಮಾಡಿದರು ನನ್ನ ದತ್ತು ಸ್ವೀಕಾರ ಸಮಯದಲ್ಲಿ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಗಿದ್ದರು ಮೈಸೂರಲ್ಲಿ ಭಾಳಷ್ಟು ಸಹಾಯವನ್ನು ಮಾಡಿದರು ಮತ್ತು ಈ ರಾಜಕೀಯ ವೃತ್ತ ಜೀವನ ಶುರು ಮಾಡಿದಾಗ ಅವರು ಮನೆಗೂ ಕೂಡ ಭೇಟಿ ಮಾಡಿದ್ರು ಆವಾಗ ಅವರು ನಮಗೆಲ್ಲ ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಟ್ಟರು ಅವರು ಇದು ಆರೋಗ್ಯಕರಿದ್ದರೆ ಅವರು ಹೇಳಿದರು ಬಂದು ಪ್ರಚಾರನೇ ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳಿದರು ಸೊ ಆ ನಿಟ್ಟಿನಲ್ಲಿ ಇದು ಭಾಳ ಒಂದು ಉಂಟಾಗಿದೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ ಅವರ ಕುಟುಂಬದವರು ಪರಿವಾರದವರಿಗೆ ಮತ್ತು ಅವರ ಹಲವಾರು ಅಭಿಮಾನಿಗಳಿಗೆ ನಾವು ಎಲ್ಲರಿಗೂ ಅನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಎಲ್ಲರಿಗೂ ಈ ಕಷ್ಟದಿಂದ ಆಚೆ ತಗೊಂಡು ಪ್ರಾರ್ಥನೆಯನ್ನು ಮಾಡ್ತೀನಿ ಹೌದು ಹೌದು ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟರು ಅದರ ಜೊತೆಗೆ ಅವರು ಹೇಳೋದು ಆರೋಗ್ಯಕರ ಇದ್ದರೆ ನಾನು ನಾನೇ ತೆರಳೇ ಬರ್ತಾ ய நாயகே சமராஜ் இருப்போம் எல்லாருக்கும் கூட பார்த்து தோட்டப்படுமே அவர் அபிமானி எல்லாருக்கும் நம்ம அப்படினு சொல்லி